ಹೆಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದೆ ಅಂತ ಭಾವಿಸ್ತಾ ಇದ್ದೀನಿ. Welcome back to my channel Jyothishri Vlogs. ನಾನಿವತ್ತು ನಿಮ್ಗೆ ಎಗ್ ಕರಿ ರೆಸಿಪಿನ ತೋರಿಸ್ಲಾಕತ್ತೀನಿ ನೋಡ್ರಿ. ಹೋಟೆಲ್ ಸ್ಟೈಲಲ್ಲಿ ಎಗ್ ಕರಿ ಯಾವ ರೀತಿ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಏನು ಕುದಿಸಿದಂಥ ಮೊಟ್ಟೆಗಳಿರುತ್ತೋ ಅದನ್ನೆಲ್ಲ ನೀಟಾಗಿ ಹಾಕೋರಿ. ಹಾಕೊಂಡ ತಕ್ಷಣ ಮೀ ಯಾವುದೇ ಕರಿ ಮಾಡಬೇಕಾದ್ರೂ ಫಸ್ಟ್ ಇದೇ ಮೆಥಡನ್ನ ಫಾಲೋ ಮಾಡಬೇಕು. ಕ ಎಗ್ಗನ್ನು ಫಸ್ಟ್ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಚೂರು ಗರಂ ಮಸಾಲೆ ಇದ್ರೆ ಹಾಕೋರಿ. ಇದನ್ನು ನಾನು ಜಸ್ಟ್ ಅರಿಶಿನ ಪುಡಿ ಹಾಕಿಲ್ಲಿ ಜಸ್ಟ್ ಈ ಥರ ನೋಡಿರಿ ಫ್ರೈ ಮಾಡ್ತಾಯಿದ್ದೀನಿ ನೋಡಿರಿ. ಎಗ್ಗಲ್ಲಿ ಭಾಳ ಟೈಪ್ಸ್ ಆಫ್ ವೆರೈಟಿ ಮಾಡ್ತೀನಿ ನಾನು. ಒಂದು ಕಮ್ಮಿ ಅಂದ್ರೆ ಒಂದು ಐದರಿಂದ ಆರು ವೆರೈಟಿ ಎಗ್ ಕರಿ ಮಾಡ್ತೀನಿ. ಸೊ ಅದರಲ್ಲಿ ಇದನ್ನು ಫಸ್ಟ್ ಒಂದು ನಿಮ್ಗೆ ಇದನ್ನು ಶೇರ್ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಈಗ ಫ್ರೈ ಮಾಡಿದ ತಕ್ಷಣ ನೀವು ತಕ್ಕೊಂಡ್ಬಿಡಿ. ಇನ್ನು ಇವಾಗ ನೋಡಿರಿ, ಸ್ವಲ್ಪ ಸ್ಪೈಸಸ್ ಅಂದರೆ ಲವ ಲವಂಗ ಮತ್ತು ಚಕ್ಕೆ, ಮೆಣಸ್ಕಾಳು ಇದ್ರದ್ದೆಲ್ಲ ಪೌಡ್ರ್ ಮಾಡಿ ಹಾಕೋರಿ. ಆಮೇಲೆ ಇಲ್ಲಿ ಏನು ಮಾಡಿದ್ದೀನಿ ನಾನು, ಒಂದು ನಾಲ್ಕು ಈರುಳ್ಳಿನ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಸ್ವಲ್ಪ ನಮ್ಗೆ ಗ್ರೇವಿ ಜಾಸ್ತಿ ಬೇಕಂದ್ರೆ ನೀವೇನು ಜಾಸ್ತಿ ತೊಗೋಬೋದು. ನಮ್ಗೆ ಸ್ವಲ್ಪ ಚೂರು ಗ್ರೇವಿ ಜಾಸ್ತಿ ಬೇಕಾಗಿದ್ದರಿಂದ ನಾನು ನಾಲ್ಕು ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಇವಾಗ ನೋಡಿರಿ, ಇದನ್ನು ಈ ರೀತಿ ಹಸಿ ವಾಸನೆ ಹೋಗುವರೆಗೂ ಇದನ್ನು ನಾವು ಫ್ರೈ ಮಾಡ್ಕೋಬೇಕಾಗ್ತೈತಿ. ನೀವು ಹಾಗೆ ಹೋಳು ಕಟ್ ಮಾಡಿ ಹಾಕೋಬೋದು, ಬಟ್ ಗ್ರೇವಿ ಸ್ವಲ್ಪ ಚೆನ್ನಾಗಿ ಥಿಕ್ಕಾಗಿ ನೀಟಾಗಿ ಬರಬೇಕಂದ್ರೆ ಈ ಥರ ಮಿಕ್ಸಿ ಒಳಗೆ ಹಾಕಿ ನಾವು ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತೈತಿ. ಸೊ ನೋಡಿರಿ, ಈ ಥರ ನೀಟಾಗಿದು ಹಸಿ ವಾಸನೆ ಹೋಗುವರೆಗೂ ಕೂಡ ನಾವು ತಿರುಗಬೇಕು. ಆ್ಯಂಡ್ ಮತ್ತು ನೆಕ್ಸ್ಟ್ ನಾನು ಇಲ್ಲಿಗೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿರಿ. ಅದು ಕೂಡ ಘಮ ತುಂಬ ಚೆನ್ನಾಗಿ ಬರ್ತೈತಿ. ಈಗ ನಾನು ಇದಕ್ಕೆ ಗರಂ ಮಸಾಲ ಆ್ಯಡ್ ಮಾಡಕತ್ತೀನಿ. ಗರಂ ಮಸಾಲ ಆದ ತಕ್ಷಣ ಖಾರ ಪುಡಿ ಹಾಕೋರಿ. ಮನೇಲಿ ಖಾರ ಪುಡಿ ಇದ್ರೆ ಹಾಕೋರಿ, ಮಸಾಲೆ ಖಾರ ಇದ್ರೆ ಏನಿದ್ರೆ ಅದು ಕೂಡ ಹಾಕೋರಿ. ಸೊ ಈ ಥರ ಮತ್ತೆ ಅದನ್ನು ತಿರುಕೊಳ್ಳಿ ನೀಟಾಗಿ. ಇಲ್ಲಿ ಇವಾಗ ನಾನು ಮತ್ತು ಮಿಕ್ಸಿಗೆ ಒಂದು ಎರಡರಿಂದ ಮೂರು ಟೊಮೆಟೊ ತೊಗೊಂಡು ಅದನ್ನು ಕೂಡ ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿರಿ. ಸೊ ಇದನ್ನು ಕೂಡ ನಾನು ಇವಾಗ ಇಲ್ಲಿ ಹಾಕ್ತಾಯಿದ್ದೀನಿ. ನೀಟಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಕೊರಿ. ಮಿಕ್ಸ್ ಮಾಡ್ಕೊಂಡ ತಕ್ಷಣ ಇದನ್ನು ಒಂದು ಕುದಿ ಬರಲು ಬಿಟ್ಬಿಡ್ರಿ. ಸೊ ನೋಡಿರಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಗ್ರೇವಿ ಅಂತ. ನಿಮ್ಗೆ ಇನ್ನೂ ಗ್ರೇವಿ ಜಾಸ್ತಿ ಬೇಕಾಗಿತ್ತು ಅಂದರೆ ಸ್ವಲ್ಪ ಟೊಮೆಟೊ ಮತ್ತು ಆನಿಯನ ಕ್ವಾಂಟಿಟಿಯಲ್ಲಿ ಜಾಸ್ತಿ ತಗೋರಿ. ಸೊ ನೋಡಿರಿ ಈ ಥರ ಕಾಣಿಸ್ಲಕತ್ತೈತೆ ಅದು. ನೋಡಿರಿ ಸ್ವಲ್ಪ ಕುದ್ದ ತಕ್ಷಣ ಸ್ವಲ್ಪ ಕಲರ್ ಚೇಂಜ್ ಆಗೈತಿ. ಎಲ್ಲ ಖಾರ ಉಪ್ಪು ಮತ್ತು ಅದೇನು ಮಸಾಲಾನ ಎಲ್ಲ ಹಾಕಿದ್ದೀನೋ ಎಲ್ಲವೂ ನೀಟಾಗಿ ಬೆಂದ್ಕೊಂಡೈತೆ ನೋಡ್ರಿ ಈಗ.
ಇನ್ನು ಆದ ತಕ್ಷಣ ಏನು ಮಾಡಬೇಕು, ನೆಕ್ಸ್ಟು ಕರಿಬೇವು ಏನಿರುತ್ತಲ್ಲ, ಸೊ ಅದ್ರ ಮೇಲೆ ಪೌಡ್ರ್ ಇದ್ರೆ ಉದಿಸ್ಕೊಡ್ರಿ. ಪೌಡ್ರ್ ಖಾಲಿ ಆಗಿತ್ತು ನಾನು, ಸೊ ಹಂಗೆ ಜಸ್ಟ್ ಮೇಲ್ಗಡೆ ಕರಿಬೇವನ್ನ, ಒಣ ಕರಿಬೇವು ಇತ್ತು ಅದನ್ನು ಉದುರಿಸ್ಕೊಂಡಿದ್ದೀನಿ. ಆಮೇಲೆ ಮತ್ತೆ ಅದನ್ನು ಚೂರು ಕುದಿಲಿಕ್ಕೆ ಬಿಡ್ರಿ. ನೀವು ಎಷ್ಟು ಸ್ವಲ್ಪ ಸ್ಲೋ ಫ್ಲೇಮ್ದಾಗ ಇಟ್ಟು ಕುದಿಲಿಕ್ಕೆ ಬಿಡ್ತೀರೋ ಅಷ್ಟು ಗ್ರೇವಿ ಜಾಸ್ತಿ ಚೆನ್ನಾಗಿ ಬರ್ತೈತಿ. ಆಮೇಲೆ ಸ್ವಲ್ಪ ನೀರು ಹಾಕೋರಿ. ನೀರು ಹಾಕೊಂಡ ತಕ್ಷಣ ಮತ್ತೊಂದು ಚೂರು ಕುದಿಲಿಕ್ಕೆ ಅದನ್ನು ಬಿಟ್ಬಿಡ್ರಿ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋರಿ. ಸೊ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಮತ್ತೆ ಅದನ್ನು ಸ್ವಲ್ಪ ಕುದಿಲಿಕ್ಕೆ ಬಿಟ್ಬಿಡ್ರಿ. ಇದಾದ ತಕ್ಷಣ ಕರಿಬೇವು ಸಾರಿ ಕೊತ್ತಂಬರಿ ಏನಿರುತ್ತೋ ಆ ಕೊತ್ತಂಬರಿನ ಉದುರಿಸ್ರಿ. ಕೊತ್ತಂಬರಿ ಎಷ್ಟು ಹಾಕ್ತೀರಿ ಅಷ್ಟು ಫ್ಲೇವರ್ ಚಲೋ ಬರ್ತೈತಿ. ಸೊ ಹಾಕೋರು ಕುಟ್ಟಿ ಹಾಕ್ಬೋದು, ಬಟ್ ನಾನು ಹಂಗೆ ಜಸ್ಟ್ ಉದುರಿಸಿದ್ದೀನಿ. ಮತ್ತೊಂದು ರೀತಿಯ ಮತ್ತು ಸ್ವಲ್ಪ ನಾವು ಇದಕ್ಕೆ ಕುದಿಲಿಕ್ಕೆ ಇವಾಗ ಬಿಟ್ಟಿವಿ. ಇದು ಆಲ್ಮೋಸ್ಟ್ ಪ್ರೊಸೆಸ್ ಕಂಪ್ಲೀಟ್ ಆದಮೇಲೆ ನಾವೇನು ಅದನ್ನು ಹುರ್ಕೊಂಡು ಇಟ್ಕೊಂಡಿರ್ತೀವಲ್ಲ ಎಗ್ಗನ್ನು, ಮೊಟ್ಟೆನ, ಸೊ ಅದನ್ನು ಈ ರೀತಿ ಇದ್ರೊಳಗಡೆ ನಿಧಾನವಾಗಿ ಹಾಕೋರಿ. Because ಸ್ವಲ್ಪ ಸಮೀಪದಿಂದ ಹಾಕೋರಿಲ್ಲ ಸಿಡಿಸಿದ ಮುಖಕ್ಕೆ. ಸೊ ನಿಧಾನವಾಗಿ ಹಾಕ್ಕೊಂಡು ಈ ಥರ ಮತ್ತೆ ಅದನ್ನು ತಿರ್ಕೊಡ್ರಿ. ಆಲ್ಮೋಸ್ಟ್ ನಮ್ಮದು ಎಗ್ ಕರಿ ಏನೈತೋ ಕಂಪ್ಲೀಟ್ ಆಗೈತಿ. ಸೊ ಮತ್ತು ನಾನು ಚೂರು ಗಾರ್ನಿಷಿಗೆ ಅಂತ ಮೇಲೆ ಚೂರು ಕೊತ್ತಂಬರಿ ಉದುರಿಸ್ತಾ ಇದ್ದೀನಿ. ಸೊ ನೋಡಿರಿ, ಇಷ್ಟು ಸಖತ್ತಾಗಿ ಬಂದಿತ್ತಲ್ಲ ಗ್ರೇವಿ ಅಂತೂ ಹೇಳಬಾರ್ದು, ಅಷ್ಟು ಸಖತ್ತಾಗಿ ನೀಟಾಗಿ ಭಾಳ ಟೇಸ್ಟಿಯಾಗಿ ಬಂದಿತ್ತು ಗ್ರೇವಿ. ನೀವು ನೋಡ್ಬೋದು, ವಾವ್ ಸಖತ್ತಾಗಿದೆ. ಈ ಕರಿನ ನೀವು ಚಪಾತಿ ಜೊತೆನೂ ತಿನ್ಕೋಬೋದು, ಆಮೇಲೆ ರೊಟ್ಟಿ ಜೊತೆನೂ ತಿನ್ಕೋಬೋದು, ಮತ್ತು ಪೂರಿ ಮಾಡಿದರೆ ಪೂರಿ ಜೊತೆನೂ ಸಖತ್ ಕಾಂಬಿನೇಷನ್ ಇರ್ತೈತಿ ಇದು. ಸೊ ನೀವು ಒಂದು ಸರ್ತಿ ಮನೆಯಲ್ಲಿ ಟ್ರೈ ಮಾಡಿರಿ, ಯಾವ ಥರ ಇತ್ತಂತ ಕಾಮೆಂಟ್ಸ್ ಮುಖಾಂತರ ನನಗೆ ತಿಳಿಸ್ರಿ. ಲಾಸ್ಟಾಗಿ ನಮ್ದು ನೋಡಿರಿ ಫೈನಲ್ ಆಗಿ ಗ್ರೇವಿ ಈ ಥರ ಲುಕ್ ಬರ್ತಾಯಿತ್ತು. ಸೊ ಇದನ್ನೇನು ಟೇಸ್ಟ್ ಮಾಡುವಂಥ ಸಮಯ. ಸೊ let's go. ಸ್ವಲ್ಪ ಲಿಂಬೆನ ಹಿಂಡ್ಕೋರಿ, ಬೇಕಿದ್ರೆ ಈರುಳ್ಳಿನೂ ತಿನ್ಕೋರಿ, ಅದ್ರ ಜೊತೆ ಸಖತ್ತಾಗಿರುತ್ತೆ ಕಾಂಬಿನೇಷನ್. ಕರಿ ಅಂತೂ ಸಖತ್ತಾಗಿತ್ತು. ನೀವು ಒಂದು ಸರ್ತಿ ಮನೇಲಿ ಟ್ರೈ ಮಾಡಿ ನೋಡಿರಿ, ಹೆಂಗಿತ್ತಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. Thank you.